ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಹಳೆಯ ಪ್ರಶ್ನೆ ಪತ್ರಿಕೆ, ಅದರಲ್ಲಿ ಇವತ್ತು ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಇರುತ್ತೆ. ಎ ತ್ರೀ ಪ್ರಶ್ನೆ ಪತ್ರಿಕೆಯಲ್ಲಿ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ನಾನು ಬಿಡಿಸ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು ಅಥವಾ ನೋಡಿಲ್ಲದೆ ಇರ್ತಕ್ಕಂಥವ್ರು ಈಗ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನನ್ನೊಟ್ಟಿಗೆ ಬಿಡಿಸುವಂಥ ಪ್ರಯತ್ನ ಮಾಡಿ. ಮುಂದಿನ ಒಂದು ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷೆಗಾಗಿರ್ಬೋದು ಅಥವಾ ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಗಾಗಿರ್ಬೋದು, ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಸಾಕಷ್ಟು ಸಹಾಯವನ್ನು ಮಾಡುತ್ತೆ ಅಂತ ಹೇಳ್ತಾ, so let us continue the mathematics topic here. So ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇದೇ ಥರದ ಪ್ರಶ್ನೆಗಳನ್ನು ನೀವು ಕೂಡ ಬಿಡಿಸುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಪ್ರಶ್ನೆ ಈ ರೀತಿ ಇದೆ. ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಬೆಲೆಯನ್ನು ಕಂಡುಹಿಡಿಯಿರಿ ಅಂದಾಗ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಲೆಕ್ಕವನ್ನು ಅಬ್ಸರ್ವ್ ಮಾಡಿ ಅದನ್ನು ಗುಣಾಕಾರ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದಾಗ ಗುಣಾಕಾರ ಚಿಹ್ನೆ, ಗುಣಾಕಾರ ಚಿಹ್ನೆ, ಗುಣಾಕಾರ ಚಿಹ್ನೆ ಇದೆ. ಆದರೆ ಬಹಳ ಸಿಂಪಲ್, ಇಲ್ಲಿ ಝೀರೋ ಇದೆ ಮಧ್ಯದಲ್ಲಿ. ಸೊನ್ನೆಯಿಂದ ನಾವು ಏನೇ ಗುಣಿಸಿದರೂ ಕೂಡ ಉತ್ತರ ಬರ್ತಕ್ಕಂಥದ್ದು ಸೊನ್ನೆನೇ ಆಗಿರುತ್ತೆ. ಹಾಗಾಗಿ ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಕೆಲವರು ಗುಣಿಸಿ ಏನೋ ಉತ್ತರ ಬರುತ್ತೆ ಅಂತ ಇವ ಮೂರರಲ್ಲಿ ಯಾವುದೋ ಒಂದು ಹಾಕ್ಬಿಡಬೇಡಿ. ಸೊನ್ನೆ ನೋಡಿ, ನೀವೇನೇ ಗುಣಿಸಿದ್ರೂ ಸೊನ್ನೆನೇ ಆಗುತ್ತೆ. ನೆಕ್ಸ್ಟು, ಒಂದು ವಸ್ತು ಪ್ರದರ್ಶನವನ್ನು ಹತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡರಿಂದ ಏಳು ಹತ್ತು ಎರಡು ಸಾವಿರದ ಹನ್ನೆರಡರವರೆಗೆ ನಡೆಸಲಾಯಿತು ಮತ್ತು ಈ ಒಂದು ವಸ್ತು ಪ್ರದರ್ಶನ ನಡೆದಿರ್ತಕ್ಕಂತಹ ದಿನಗಳ ಸಂಖ್ಯೆಯನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಹೇಗೆ ಮಾಡ್ತೀರಾ? ಮೊದಲನೇದಾಗಿ ಒಂಬತ್ತನೇ ತಿಂಗಳು ಯಾವಾಗ ಬರುತ್ತೆ? January, February, March, April, May, June, July, August, September ತಿಂಗಳು ಬರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಮೂವತ್ತು ದಿನಗಳು ಮಾತ್ರ ಇರುತ್ತೆ, ಓಕೆನಾ? ಸೊ ಸೆಪ್ಟೆಂಬರ್ನಲ್ಲಿ ಮೂವತ್ತು ದಿನಗಳು ಇದ್ದಾಗ ನಿಮಗೆ ಆ ಟೈಮ್ನಲ್ಲಿ ನೋಡಿ, ಹತ್ತನೇ ತಾರೀಕಿಂದ ಇಪ್ಪತ್ತಕ್ಕೆ ಹತ್ತು ದಿನ, ಮೂವತ್ತಕ್ಕೆ ಇಪ್ಪತ್ತು ದಿನ. ಸೊ ಆ ಇಪ್ಪತ್ತು ದಿನ. ನೆಕ್ಸ್ಟ್ ಏಳನೇ ತಾರೀಕಿಗೆ ಏಳು ದಿನ. ಸೊ ಟೋಟಲ್ ಇಪ್ಪತ್ತ ಏಳು ದಿನಗಳು ಬರುತ್ತೆ. ಸೊ ಆಪ್ಷನ್ ಸಿನಲ್ಲಿ ಅದೇ ಉತ್ತರ ಇದೆ. ಬಹಳ ಸಿಂಪಲಾಗಿ ನೀವು ಇದನ್ನು ಲೆಕ್ಕವನ್ನು ಮಾಡ್ಬೋದು. ಬಟ್ ಮೂವತ್ತೊಂದು ಬರುತ್ತಾ, ಇಪ್ಪತ್ತು ಮೂವತ್ತು ಮೂವತ್ತು ಬರುತ್ತಾ, ಅದನ್ನು ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಅದನ್ನು ನಾವು ಹೆಬ್ಬೆಟ್ಟಿನ ಒಂದು ನಮ್ಮ ಕೈ ಮುಷ್ಟಿ ಕಟ್ಟಿ ಒಂದು ಬೆರಳುಗಳ ಗಣ್ಣಿದೆವಲ್ಲ, ಅವನ್ನ ನೀವು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಎಣಿಸ್ಕೊತ ಹೋಗಿ ನೀವು ಮಾಡ್ಬೋದು. ಅದನ್ನು ಕೂಡ ನಿಮ್ಮ ಶಿಕ್ಷಕರನ್ನು ಕೇಳಿ ಯಾವ ರೀತಿಯಾಗಿ ಮೂವತ್ತು ದಿನಗಳು ಅಥವಾ ಮೂವತ್ತೊಂದು ದಿನಗಳನ್ನು ನೆನಪಿಟ್ಕೋಬೇಕು ಅನ್ನೋದನ್ನು ಕಲೀರಿ. ಅಂದರೆ ನಾನು ನಾನು ಹೇಳಿದ್ದು ಯಾವ ಥರ ಅಂತ ಹೇಳಿದರೆ, ನೀವು ಐದು ಬೆರಳುಗಳಲ್ಲಿ ಮುಷ್ಟಿ ಕಟ್ಟಿರ್ತೀರಲ್ವ ನೋಡಿ, ಈ ಥರ ಮುಷ್ಟಿ ಇಟ್ಕೊಂಡಾಗ ಐದು ಈ ಥರ ಬರುತ್ತೆ. ನಿಮ್ಮ ಕೈ ಮಡಚಿಟ್ಕೊಂಡಾಗ ಮೇಲ್ಗಡೆ ಉಬ್ಬು ಬರುತ್ತೆ ನೋಡಿ, ಅದರಲ್ಲಿ ಇದು ಮೊದಲನೇದು ಹೆಬ್ಬೆಟ್ಟು ಐತಲ್ಲ, ಅದು ಜನವರಿ, ಜನವರಿ ಕೆಳಗಡೆ ಇರೋದು ಫೆಬ್ರವರಿ, ಓಕೆ, ಮತ್ತು March, April, May, June, July, August, September, ಓಕೆನಾ. ಸೆಪ್ಟೆಂಬರ್ ಆದಮೇಲೆ ಮತ್ತೆ ಈ ಕಡೆ ಬರ್ಬೇಕು ನೀವು. ಅಂದರೆ ಇಲ್ಲಿ ನಾನೇನು ಕೆಳಗಡೆ ಬರೆದಿದ್ದೀನಿ ಅವೆಲ್ಲವೂ ಕೂಡ ಕಡಿಮೆ. ಅಂದರೆ ಇದು ಮೊದಲನೇದು ಫೆಬ್ರವರಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತಿರುತ್ತೆ. ಹಾಂ, ಜನವರಿ, ಫೆಬ್ರವರಿ, ಮಾರ್ಚ್ ಈ ಥರ ನಿಮ್ಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊತೀನಿ. ಇನ್ನೊಂದು ಸರಿ ಕ್ಲಿಯರಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ ದಿನಗಳನ್ನು ಹೇಗೆ ನೆನ್ಪಿಟ್ಕೋಬೇಕು ಅಂತ. ಇದು ಜನವರಿ, ಓಕೆನಾ, ಜನವರಿ. ಇದೇನು ತಗ್ಗು ಕಾಣುತ್ತಲ್ಲ, ಇದು ಫೆಬ್ರವರಿ, ಇದು ಮಾರ್ಚ್, ಇದು ಏಪ್ರಿಲ್, ಮೇ, ಇದು June, July, August, September. Next ಬಂದು ಅಕ್ಟೋಬರ್, ಓಕೆನಾ, ಅಕ್ಟೋಬರ್ ಮತ್ತು ನವಂಬರ್, ಆಮೇಲೆ ಡಿಸೆಂಬರ್. ಈಗ ಇಲ್ಲಿ ನಿಮ್ಗೆ ಗೊತ್ತಾಯಿತು, ಇಲ್ಲಿ ಏನು ನಾನು ಕೆಳಗಡೆ ಬರ್ದಿದ್ದೀನಿ ಅಂದರೆ ತಗ್ಗಿಗೆ ಬರೋವಂಥವೆಲ್ಲವೂ ಕೂಡ ಮೂವತ್ತು ದಿನಗಳಿರ್ತವೆ. ಫೆಬ್ರವರಿ ಮಾತ್ರ ಇನ್ನೂ ಕಡಿಮೆ ಇರುತ್ತೆ, ಇನ್ನು ಮೇಲ್ಗಡೆ ಇರ್ತಕ್ಕಂಥವೆಲ್ಲವೂ ಮೂವತ್ತೊಂದು ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ನೆಕ್ಸ್ಟು ಈ ಒಂದು ಆ ಕೆಳಗಿನ ಆಕೃತಿಯನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ ಈ ಆಕೃತಿ ಯಾವುದು ಅಂತ ಹೇಳ್ಬಿಟ್ಟು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ ಶಂಕು ಅಂತ ಅಥವಾ ಶಂಕ ಅಂತ ಹೇಳ್ಬೋದು. ಇನ್ನು ಉಳಿದಂತೆ ವೃತ್ತ ಅಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಇದು ವೃತ್ತ ಆಗಿರುತ್ತೆ. ಅದೇ ರೀತಿ ಚೌಕ ಅಂತ ಹೇಳಿದರೆ ಇದು ಚೌಕ ಆಗಿರುತ್ತೆ. ಇನ್ನು ಸಿಲಿಂಡರ್ ಅಂತ ಕೊಟ್ಟಿದ್ದಾರೆ. ಸೊ ಸಿಲಿಂಡರ್ನ ನೀವು ಕೂಡ ನೋಡಿರ್ತೀರಿ, ಅದು ಯಾವ ರೀತಿ ಇರುತ್ತೆ ಅಂತ. ಸೊ ಇದು ಸಿಲಿಂಡರ್, ಆದರೆ ಮೇಲ್ಗಡೆ ವೃತ್ತ ಇರುತ್ತೆ. ಇಲ್ಲಿ ವೃತ್ತವನ್ನು ನಾವು ಹಾಕಿ ಬರಿಬೇಕಾಗುತ್ತೆ ಈ ರೀತಿ. ಇದು ಸಿಲಿಂಡರ್. ಸೊ ಹಾಗಾಗಿ ಇದು ಶಂಕು ಅಂತ ಹೇಳ್ಬೋದು. ನೆಕ್ಸ್ಟ್ ಆಯತಘನದಲ್ಲಿರುವ ಮುಖಗಳ ಸಂಖ್ಯೆ. ಸೊ ಆಯತಘನವನ್ನು ನೀವು ಅಬ್ಸರ್ವ್ ಮಾಡಿದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಸೊ ಸುತ್ತ ನಾಲ್ಕು ಬರುತ್ತೆ, ಈ ಕಡೆ ಒಂದು ಐದು, ಆರು. ಸೊ ಆರು ಮುಖಗಳು. ನೆಕ್ಸ್ಟು ಒಂದು ಪುಸ್ತಕದ ಬೆಲೆ ಅರವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಆದರೆ ಹತ್ತೊಂಬತ್ತು ಪುಸ್ತಕದ ಬೆಲೆ ಕೇಳಿದ್ದಾರೆ. ಸೊ ಒಂದು ಪುಸ್ತಕಕ್ಕೆ ಅರವತ್ತ್ಮೂರು ಪಾಯಿಂಟ್ ಐದು ಸೊನ್ನೆ, ಇದನ್ನು ಹತ್ತೊಂಬತ್ತರಿಂದ ನೀವು ಗುಣಿಸಿ, ಅಂದರೆ ಹತ್ತೊಂಬತ್ತು ಪುಸ್ತಕದ ಬೆಲೆಗೆ ಬೇಕಲ್ವ, ಹತ್ತೊಂಬತ್ತರಿಂದ ನೀವು ಗುಣಿಸಿದರೆ ಖಂಡಿತ ನಿಮಗೆ ಇದರ ಉತ್ತರ ಸಿಗುತ್ತೆ. ನಾನು ಇದಕ್ಕೆ ಉತ್ತರ ಹೇಳೋದಿಲ್ಲ, ಯಾಕೆ ಅಂದರೆ ನಿಮಗೆ ನೀವು ಗುಣಾಕಾರ ಮಾಡಿ ಲೆಕ್ಕವನ್ನು ಮಾಡಲಿ ಅನ್ನೋದು ನನ್ನ ಉದ್ದೇಶ. ಸೊ ಗುಣಾಕಾರ ಮಾಡ್ತಿರುತ್ತಾನೆ, ಸೊ ಗುಣಾಕಾರ ಮಾಡಿ ಪೆನ್ನು ಪೇಪರ್ ತಗೊಳ್ಳಿ, ಯಾವುದು ಉತ್ತರ ಬರುತ್ತೆ ನಲವತ್ತ ಐದನೇ ಪ್ರಶ್ನೆಗೆ ನನಗೆ ಕಮೆಂಟ್ ಮೂಲಕ ಎ ಬಿ ಸಿ ಡಿ ಅಂತ ಹಾಕಿ. ಇದು ಯಾಕೆಂದರೆ ನೀವು ವರ್ಕ್ ಮಾಡಿದ್ರೆ ಅಲ್ವಾ ಪರೀಕ್ಷೆಯಲ್ಲಿ ಅಂಕ ಬರೋದು, ಸುಮ್ಮನೆ ನೋಡ್ಕೊತ ಹೋದರೆ ಅದು ಕೆಲಸ ಆಗೋದಿಲ್ಲ. ಸೊ ಗುಣಾಕಾರ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಲಿ. ನೆಕ್ಸ್ಟು ಆರು ಕಿಲೋಮೀಟರ್ ಆರು ಕಿಲೋ ಗ್ರಾಮ್ ಮುನ್ನೂರು ಗ್ರಾಮನ್ನು ಗ್ರಾಮ್ಗಳಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಥರ ಬರೀತೀರಾ?
ಆರು ನಿಮಗೆ ಕಿಲೋಗ್ರಾಮ್ ಅಂತ ಇದೆ. ಕಿಲೋಗ್ರಾಮ್ ಅಂದರೆ ಸಾವಿರ ಅಂತ ಅರ್ಥ. ಪ್ಲಸ್ ಮುನ್ನೂರು, ಹೌದಾ? ಆರು ಸಾವಿರದ ಮುನ್ನೂರು. ಸಿಂಪಲ್, ಆರು ಸಾವಿರದ ಮುನ್ನೂರು ಗ್ರಾಮ್ ಅನ್ನೋದು ಆಪ್ಷನ್ ಏನಲ್ಲೇ ಇದೆ, ಅದೇ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಈ ವೃತ್ತದಲ್ಲಿ ತ್ರಿಜ್ಯ ಅಂತ ಕೇಳಿದ್ದಾರೆ. ಸೊ ವೃತ್ತ ನೋಡ್ತಾ ಇದ್ದರೆ ತ್ರಿಜ್ಯ ಯಾವುದು ಅಂತ ಆಪ್ಷನಲ್ಲಿ ಕೊಟ್ಟಿರೋದನ್ನು ಒಂದೊಂದು ನೋಡ್ತಾ ಹೋಗಿ. ಎ ಬಿ ಅಂತ ಕೊಟ್ಟಿದ್ದಾರೆ. ಎ ಬಿ ಅನ್ನೋದು ಏನಿದು? ವ್ಯಾಸ ಆಗುತ್ತೆ ಇದು. ಎ ಬಿ ಅನ್ನೋದು ವ್ಯಾಸ. ಸೊ ಹಾಗಾಗಿ ಇದು ಬರಲ್ಲ. ಇನ್ನು ಓ ಎ ಅಂತ ಇದೆ. ಸೊ ಓ ಎ ಯಾವುದು ನೋಡ್ತಾ ಹೋಗಿ. ಎಸ್, ಓ ಎ ಅನ್ನುವಂಥದ್ದು ಓ ಮತ್ತು ಎ ಇದು ಎಸ್, ಇದು ತ್ರಿಜ್ಯ ಆಗಿದೆ. ಇನ್ನು ಓ ಪಿ ಅಂತಕ್ಕಂಥದ್ದು ಇದು ತ್ರಿಜ್ಯ ಅಲ್ಲ. ಸಿ ಡಿ ಅಂತಕ್ಕಂಥದ್ದು ಇದೊಂದು ಬರೀ ಜ್ಯ ಅಷ್ಟೇ, ಹಾಗಾಗಿ ಇದು ಕೂಡ ಅಲ್ಲ. ಆಪ್ಷನ್ ಬಿನೇ ಇದಕ್ಕೆ ಸರಿಯಾದ ಉತ್ತರ. ಅಂದರೆ ನಿಮಗೆ ವೃತ್ತದ ಭಾಗಗಳು ಗೊತ್ತಿರಬೇಕು. ಇನ್ನು ಮುಂದಿನ ಪ್ರಶ್ನೆ ನಲವತ್ತೆಂಟನೇ ಪ್ರಶ್ನೆ. ಇದು ಪ್ಲಸ್ ಚಿಹ್ನೆಯನ್ನು ಕೊಟ್ಟಿದ್ದಾರೆ, ದಶಮಾಂಶ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಏನು ಮಾಡಬೇಕು? ಕೂಡಬೇಕು. ಇಪ್ಪತ್ತಾರು ಮೂರು ಒಂದು ಬಿಂದು ಏಳು ನಾಲ್ಕು ಅಂದರೆ ಎರಡು ಸಾವಿರದ ಆರುನೂರ ಮೂವತ್ತೊಂದು ಬಿಂದು ಏಳು ನಾಲ್ಕು. ನೆಕ್ಸ್ಟು ಬಿಂದು ಮೊದಲು ಬರ್ಕೊತೀನಿ, ಮೂರು ಆರು, ಈ ಕಡೆ ಸೈಡು ಐದು ನಾಲ್ಕು ಎರಡು ಒಂದು ಎರಡು. ನೋಡಿ ಏನು ಮಾಡಿದೆ ನಾನು, ಪ್ಲಸ್ ಅಂತ ಬರ್ಕೊಂಡೆ. ಬಿಂದು ಕೆಳಗಡೆ ಬಿಂದು ಬರಬೇಕು, ಉಳಿದಂತೆ ಅಕ್ಷರಗಳನ್ನು ನೀಟಾಗಿ ಅದರ ಕೆಳಗಡೆನೆ ಬರಿಬೇಕು. ಓಕೆನಾ? ಅಲ್ಲಿ ನೀವು ತಪ್ಪು ಬರೆದ್ರಿ ಅಂದರೆ ಬರೋದಿಲ್ಲ. ಇದು ಐದು ನಾಲ್ಕು ಎರಡು ಹಾಗೆಯೇ ಒಂದು ಮತ್ತು ಎರಡು, ಈ ಥರ ಆ ಸಂಖ್ಯೆಗಳನ್ನು ಬರೆದು ನೀವೇನು ಮಾಡಬೇಕು, ಕೂಡಬೇಕು. ಅಗೈನ್ ನಾನಿಲ್ಲಿ ಕೂಡೋಕ್ಕೆ ಹೋಗಲ್ಲ, ನೀವೇ ಕೂಡಿ. ಇದು ಕೂಡ ಫಾರ್ಟಿ ಏಯ್ಟ್ಗೆ ಎ ಬಿ ಸಿ ಡಿಯಲ್ಲಿ ಯಾವ ಉತ್ತರ ಬರುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಕೂಡ್ತಿರಲ್ಲ, ಏನು ಮಾಡಬೇಕು, ಬಿಂದು ಕೆಳಗಡೆ ಬಿಂದು ಬರಬೇಕು, ಹಾಗೆ ಬರಿಬೇಕು. ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಅಂದರೆ ನೀವು ಸಾವ್ ಸ್ಥಾನ ಬೆಲೆಯನ್ನು ಕರೆಕ್ಟಾಗಿ ನೋಡಿಕೊಂಡು ಬರಿಬೇಕು. ಅಥವಾ ನೀವೇನಾದರೂ ಬರ್ಕೋಬೇಕಾದ್ರೆ ನೀವು ಸರಿಯಾಗಿ ಬರ್ಕೊಂಡಿಲ್ಲ ಅಂತಂದರೆ, ಈಗ ಇದನ್ನು ಬರ್ಕೊಂಡಿರ್ತೀರ, ನೆಕ್ಸ್ಟ್ ನಂಬರ್ ಬರಿಬೇಕಾದ್ರೆ ಇದೈತಲ್ಲ, ಈ ನಂಬರನ್ನು ನೀವು ಇಲ್ಲಿ ಬರಿಬೇಕು. ಆಗ ನೀವೇನಾದರೂ ಎರಡು ಒಂದು ಎರಡು ನಾಲ್ಕು ಐದು ಬಿಂದು ಮೂರು ಆರು ಹಿಂಗೆ ಬರ್ಕೊಂಬಿಟ್ರೆ ಖಂಡಿತ ನಿಮ್ಮ ಉತ್ತರ ನೂರಕ್ಕೆ ನೂರು ತಪ್ಪಾಗುತ್ತೆ. ಹಾಗಾಗಿ ಬಿಂದು ಕೆಳಗಡೆ ಬಿಂದು ಬರೋ ಥರ ಬರ್ಕೊಂಡು ಕೂಡಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ತ್ರಿಭುಜದ ಹೆಸರನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸೊ ತ್ರಿಭುಜವನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಥರ ಕೊಟ್ಟಿರೋ ಅರ್ಥ ಏನಪ್ಪ ಅಂದರೆ ಮೂರು ಬಾಹುಗಳು ಸಮ ಇದ್ದಾವೆ ಅಂತ. ಸೊ ಹಾಗಾಗಿ ಸಮಬಾಹು ತ್ರಿಭುಜ ಅಂತ ನಾವು ಹೇಳ್ಬೋದು ನೇರವಾಗಿ. ಎರಡೇ ಬಾಹು ಸಮ ಇದ್ದರೆ ಸಮ ದ್ವಿಬಾಹು ತ್ರಿಭುಜ, ಯಾವುದು ಸಮ ಇಲ್ಲ ಅಂದರೆ ಅಸಮಬಾಹು ತ್ರಿಭುಜ, ಅಥವಾ ಅದರಲ್ಲಿ ಲಂಬಕೋನ ಇತ್ತು ತೊಂಬತ್ತು ಡಿಗ್ರಿದು ಅಂದರೆ ಲಂಬಕೋನ ತ್ರಿಭುಜ ಆಗುತ್ತೆ. ಸೊ ಈಗ ಇದಕ್ಕುತ್ತರ ಸಮಬಾಹು ತ್ರಿಭುಜ ಆಗಿರುತ್ತೆ.
ನೆಕ್ಸ್ಟು ಪ್ರಶ್ನೆ ಈ ಥರ ಇದೆ. ಇದು ಮೈನಸ್ ಚಿಹ್ನೆ ಕೊಟ್ಟಿದ್ದಾರೆ, ಕಳಿಬೇಕು. ಇಲ್ಲೂ ಎಗೇನ್ ಅದೇ ರೂಲು. ಏನು? ಮೂರು ಏಳು ಆರು ಒಂದು ಬಿಂದು ಸೊನ್ನೆ ಎಂಟು, ಬಿಂದು ಕೆಳಗಡೆ ಬಿಂದು, ಇಲ್ಲಿ ಎರಡು ನಾಲ್ಕು ಐತೆ, ಏಳು ಮೂರು ನಾಲ್ಕು ಎರಡು, ಕರೆಕ್ಟಾ? ಬಿಂದು ಕೆಳಗಡೆ ಬಿಂದು ಬರ್ಕೊಂಡು ಕಳಿಬೇಕು. ಎಗೇನ್ ನಾನು ಕಳೆಯಲ್ಲ, ನೀವೇ ಕಳಿಬೇಕು. ಕಳೆದು ಉತ್ತರವನ್ನು ಐವತ್ತನೇ ಪ್ರಶ್ನೆಗೆ ಯಾವುದು ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಯಾಕೆ ಅಂದರೆ ಕೂಡೋದು ಕಳೆಯೋದು ಮಾಡಲಿಲ್ಲ ಅಂದರೆ ನಾವು ಮುರಾರ್ಜಿ ಎಕ್ಸಾಮ್ ಕಟ್ಟೋದೇ ವೇಸ್ಟು ಅಂತ ತಿಳ್ಕೊಬೇಕು. ಆ ಥರ ಏನಾಗಲ್ಲ, ನೀವು ಪ್ರಯತ್ನ ನಿಮ್ಮದಾಗಿರಬೇಕು, ಫಲ ಖಂಡಿತ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಒಂದು ಆಯತಾಕಾರದ ಆಟದ ಮೈದಾನದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಎಂಬತ್ತು ಮೀಟರ್ ಮತ್ತು ನೂರ ಹತ್ತು ಮೀಟರ್ ಇದೆ. ಹಾಗಾದರೆ ಅದರ ಸುತ್ತಳತೆ ಅಂತ ಕೇಳಿದ್ದಾರೆ. ನೋಡಿ, ಇದೊಂದು ಆಯತಾಕಾರದ ಆಟದ ಮೈದಾನ, ಓಕೆನಾ? ಅದರ ಉದ್ದ ನೂರ ಎಂಬತ್ತು ಮೀಟರ್, ನೂರ ಹತ್ತು ಮೀಟರ್ ಅಗಲ. ಇದು ಕೂಡ ನೂರ ಹತ್ತು ಮೀಟರ್ ಇರುತ್ತೆ, ಇದು ನೂರ ಎಂಬತ್ತು ಮೀಟರ್ ಇರುತ್ತೆ. ಸೊ ಈಗ ಕೂಡ್ಬೋದಲ್ಲ ಈಸಿಯಾಗಿ. ಇದು ನೋಡಿ, ಇದಕ್ಕೆ ಎಂಬತ್ತು, ಇದೊಂದು ಹತ್ತು, ಹತ್ತು, ಇದೊಂದು ಎಂಬತ್ತು, ಹತ್ತು. ಎಂಬತ್ತಕ್ಕೆ ಈ ಹತ್ತು, ಈ ಹತ್ತು ಇದಕ್ಕೆ ಕೂಡ್ತು ಅಂದರೆ ಏನಾಗುತ್ತೆ? ನೂರಾಗುತ್ತೆ, ಸರಿನಾ? ಸೊ ಅಲ್ಲಿ ನೀವು ಯಾವ ಥರ ಬೇಕಾದರೂ ಕೂಡ್ಕೋಬೋದು. ಅಥವಾ ಸೂತ್ರ ಇದೆಯಲ್ಲ ನಿಮಗೆ, ಎರಡು ಗುಣಿಸು ಉದ್ದ ಪ್ಲಸ್ ಅಗಲ. ಸೊ ಎರಡು ಗುಣಿಸು ಉದ್ದ ಎಷ್ಟಿದೆ? ನೂರ ಎಂಬತ್ತು ಪ್ಲಸ್ ಅಗಲ ನೂರ ಹತ್ತು ಕೂಡಿ ಸೊನ್ನೆ ಎಂಟು ಒಂದು ಒಂಬತ್ತು ಒಂದು ಒಂದು ಎರಡು ಇನ್ನೂರ ತೊಂಬತ್ತು. ಇದಕ್ಕೆ ಎರಡರಿಂದ ಗುಣಿಸಿದರೆ ಉತ್ತರ ನಿಮಗೆ ಸಿಗುತ್ತೆ. ಅಂದರೆ ಮುನ್ನೂರು ಮುನ್ನೂರು ಆರುನೂರು, ಅದ್ರಾಗ ಒಂದು ಇಪ್ಪತ್ತು ಕಳೀರಿ, ಎಷ್ಟಾಯಿತು? ಆರುನೂರಾಗ ಇಪ್ಪತ್ತು ಹೋದರೆ ಐನೂರ ಎಂಬತ್ತು ಮೀಟರ್ ಆಗುತ್ತೆ. ಸೊ ಆಪ್ಷನ್ ಬಿನಲ್ಲಿ ಆ ಒಂದು ಉತ್ತರ ಇದೆ, ಐನೂರ ಎಂಬತ್ತು. ಸೊ ಅದನ್ನು ನೀವು ಕನ್ಸಿಡರ್ ಮಾಡಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐವತ್ತ ಎರಡು, ಚೌಕಾಕಾರದ ಒಂದು ಕೊಠಡಿಯ ಕೊಠಡಿಯ ಒಂದು ಬಾರಿಯ ಉದ್ದ ಹನ್ನೆರಡು ಮೀಟರ್ ಇದೆ, ಅದರ ವಿಸ್ತೀರ್ಣ ಅಂತ ಕೇಳಿದ್ದಾರೆ. ಒಂದು ಬಾರಿಯ ಉದ್ದ ಅಂದರೆ ಚೌಕ ಇದೆ, ಅದರ ಒಂದು ಕೊಠಡಿಯ ಒಂದು ಬರಿಯ ಉದ್ದ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಒಂದು ಬದಿಯ ಇರಬೇಕಾಗಿತ್ತು, ಅದು ಒಂದು ಬರಿಯ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಬದಿಯ ಹನ್ನೆರಡು ಅಂತ ಹೇಳಿದ್ರೆ ಇದರ ಒಂದು ವಿಸ್ತೀರ್ಣ ಬಾಹು ಗುಣಿಸು ಬಾಹು ಹನ್ನೆರಡು ಹನ್ನೆರಡಲೇ ಎಷ್ಟಾಗುತ್ತಪ್ಪ? ನೂರ ನಲವತ್ನಾಲ್ಕು ಚದುರ ಮೀಟರ್ ಆಗುತ್ತೆ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಲೇ ಹೇಳ್ಬೋದು. ಸೊ ಹನ್ನೆರಡು ಹನ್ನೆರಡು ಗುಣಾಕಾರ ಮಾಡಿದರೆ ನಿಮ್ಗೆ ಉತ್ತರ ಸಿಗುತ್ತೆ. ನೆಕ್ಸ್ಟು ಒಂದು ಶರ್ಟ್ ಹೊಲಿಲಿಕ್ಕೆ ಎರಡು ಮೀಟರ್ ಎಂಬತ್ತು ಸೆಂಟಿಮೀಟರ್ ಬಟ್ಟೆ ಬೇಕು. ಅದರ ಅಳತೆಯು ಹನ್ನೆರಡು, ಅದೇ ಅಳತೆಯ ಹನ್ನೆರಡು ಬಟ್ಟೆ ಶರ್ಟ್ಗಳನ್ನು ಹೊಲಿಲಿಕ್ಕೆ ಬೇಕಾಗುವಂಥ ಬಟ್ಟೆ ಎಷ್ಟು ಅಂತ ಕೇಳಿದರೆ, ಸೊ ಹನ್ನೆರಡು ಬಟ್ಟೆ ಬೇಕು ಅಂದರೆ ಎರಡು ಮೀಟರು ಎಂಬತ್ತು ಸೆಂಟಿಮೀಟರು ಗುಣಿಸು ಹನ್ನೆರಡು ಮಾಡಬೇಕಾಗುತ್ತೆ. ಮೊದಲಿಗೆ ನಾವೆಲ್ಲವನ್ನು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ಕೊಂಬಿಟ್ಟು ಆನಂತರ ಗುಣಾಕಾರ ಮಾಡಿದರೆ ತುಂಬ ಚೆನ್ನಾಗಿ. ಎರಡು ಮೀಟ್ರು ಅಂದರೆ ಏನಿಲ್ಲ, ಎರಡು ನೂರು ಎಂಬತ್ತು ಇಂಟು ಹನ್ನೆರಡು. ಸೊ ಗುಣಾಕಾರ ಮಾಡಿ, ಆ, ಎರಡರಿಂದನೇ ಮಾಡಿ ಮೊದಲು, ಸೊನ್ನೆ ಆಮೇಲೆ ಬರ್ಕೊಳ್ಳೋಣ. ಎರಡು ಎಂಟ್ಲೆ ಹದಿನಾರು ಆರು ಒಂದು, ಎರಡು ಎರಡಲೆ ನಾಲ್ಕು ಒಂದು ಐದು, ಒಂದು ಎಂಟ್ಲೆ ಎಂಟು, ಒಂದೆರಡಲೆ ಎರಡು ಕೂಡಿದರೆ ಸೊ ಆರು ಮೂರು ಹದಿಮೂರಕ್ಕೆ ಮೂರು ಒಂದು ಮುನ್ನೂರ ಮೂವತ್ತು ಅಂದರೆ ಮೂರು ಸಾವಿರದ ಮುನ್ನೂರ ಮೂವತ್ತು ಮುನ್ನೂರ ಅರವತ್ತು ಮೀಟರ್ ಆಗುತ್ತೆ. I think ಅದನ್ನು ನೀವು ಮೂವತ್ತ್ಮೂರು ಮೀಟ್ರು ಅರವತ್ತು ಸೆಂಟಿಮೀಟ್ರು ಅಂತಲೂ ಹೇಳ್ಕೋಬೋದು. ಅಂದರೆ ಆಪ್ಷನ್ ಎನಲ್ಲಿ ಈ ಉತ್ತರವನ್ನು ನೀವು ನೋಡ್ತಾ ಇದ್ದೀರಾ, ಗೊತ್ತಾಯ್ತಾ? ಸೊ ಏನಿಲ್ಲ, ತುಂಬ ಸಿಂಪಲ್ಲು. ಅಂದರೆ ಕನ್ವರ್ಟ್ ಮಾಡ್ಕೊಳ್ಳಿ. ಮೀಟ್ರ್ ಅಂತಂದರೆ ಒಂದು ಮೀಟ್ರಿಗೆ ನೂರು ಸೆಂಟಿಮೀಟ್ರ್ ಆಗಿರೋದ್ರಿಂದ ಎರಡು ಮೀಟ್ರಿಗೆ ಎರಡು ನೂರು, ಅಲ್ಲಿ ಎಂಬತ್ತು ಆಲ್ರೆಡಿ ಕೊಟ್ಟಿದ್ದಾರೆ, ಎರಡು ನೂರ ಎಂಬತ್ತು ಅಂತ ಬರ್ಕೊಂಡು ಹನ್ನೆರಡರಿಂದ ಗುಣಾಕಾರ ಮಾಡಿಬಿಡಿ, ನಿಮಗೆ ಸಿಗುತ್ತೆ ಉತ್ತರ. ನೆಕ್ಸ್ಟ್ ಮೂರು ಸಾವಿರದ ಇನ್ನೂರ ಅರವತ್ತೆರಡಕ್ಕೆ ಎಷ್ಟು ಈ ಸೇರಿಸಿದಾಗ ಎಂಟು ಸಾವಿರದ ನಾನ್ನೂರ ಇಪ್ಪತ್ತೊಂದು ಆಗುತ್ತೆ ಅಂತ. ಎಷ್ಟಾರ ಸೇರಿಸಲಿ, ಎಂಟು ಸಾವಿರದ ನಾನ್ನೂರ ಇಪ್ಪತ್ತೊಂದರಲ್ಲೇ ಮೂರು ಸಾವಿರದ ಇನ್ನೂರ ಅರವತ್ತ ಎರಡನ್ನು ಕಳೆದು ಬಿಡೋಣ, ಆಗ ನಮಗೆ ಉತ್ತರ ಸಿಗುತ್ತೆ, ಹೌದಲ್ಲ? ಸೊ ಹನ್ನೊಂದರಲ್ಲಿ ಎರಡು ಹೋದರೆ ಒಂಬತ್ತು, ಇಲ್ಲಿ ಒಂದು ಉಳಿತು, ಮತ್ತು ಹನ್ನೊಂದರಲ್ಲಿ ಆರು ಹೋದರೆ ಐದು. ಸೊ ಎಗೈನ್ ಇಲ್ಲಿ ಮೂರು ಉಳಿತು, ಮೂರಲ್ಲಿ ಎರಡು ಹೋದರೆ ಒಂದು, ಇಲ್ಲಿ ಎಂಟಿದೆ, ಎಂಟರಲ್ಲಿ ಮೂರು ಹೋದರೆ ಐದು, ಐದು ಸಾವಿರದ ನೂರ ಐವತ್ತೊಂಬತ್ತು. ಆಪ್ಷನ್ ಸಿನಲ್ಲಿ ಇದೆ ಉತ್ತರ. ಎಸ್, ಆಪ್ಷನ್ ಸಿ ಅಂದರೆ ಮೂರು ಸಾವಿರದ ಇನ್ನೂರ ಅರವತ್ತೆರಡಕ್ಕೆ ಐದು ಸಾವಿರದ ನೂರ ಐವತ್ತೊಂಬತ್ತನ್ನು ಕೂಡಿದಾಗ ಎಂಟು ಸಾವಿರದ ನಾನ್ನೂರ ಇಪ್ಪತ್ತೊಂದು ಬರುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಕೂಡೋದು, ಕಳೆಯೋದು, ಗುಣಿಸೋದು ಅಷ್ಟೇ ಅಲ್ಲ, ಈ ಒಂದು ಭಾಗಾಕಾರ ಲೆಕ್ಕ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಿ. ಸಾವಿರದ ಮುನ್ನೂರ ಅರವತ್ತರಿಂದ ಅದನ್ನು ಹದಿನೇಳರಿಂದ ಭಾಗ ಮಾಡಿ ಅಂತ ನಿಮಗೆ ಹದಿನೇಳು ಅಂದರೆ ಮಗ್ಗಿ ಬರಬೇಕು. ಸಾವಿರದ ಮುನ್ನೂರ ಅರವತ್ತು ಇದನ್ನು ಹದಿನೇಳರಿಂದ ಹದಿನೇಳು ಬರಲಿಲ್ಲ ಅಂದರೆ ನಿಮಗೆ ಈ ಲೆಕ್ಕವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಲೆಕ್ಕ ಮಾಡ್ತೀರಾ ಅಂದ್ಕೊತೀನಿ, ಇಲ್ಲ ತೋರಿಸ್ಕೊಡಿ ಸರ್ ಅಂದರೆ ತುಂಬ ಸಿಂಪಲ್. ಸಾವಿರದ ಮುನ್ನೂರ ಅರವತ್ತು ಇದನ್ನು ಹದಿನೇಳರಿಂದ ಹದಿನೇಳು ಎಂಟಲೇ ನೂರ ಮೂವತ್ತಾರು ಕಳೀರಿ ಸೊನ್ನೆ, ಈ ಸೊನ್ನೆನ ಹಾಗೆ ಇಳಿಸ್ಕೊಳ್ಳಿ, ಇಲ್ಲಿ ಸೊನ್ನೆ ಬರೀರಿ, ಇಲ್ಲಾಂದರೆ ಅದು ಬೇಜಾರಾಗುತ್ತಲ್ವ ಸೊನ್ನೆ. ಹಾಗಾಗಿ ಸೊ ಹದಿನೇಳು ಎಂಟಲೇ ನೂರ ಮೂವತ್ತಾರು ಸೊನ್ನೆ ಹಾಗೆ ಬರೆದಿದ್ದೀನಿ, ಅಂದರೆ ಉತ್ತರ ಎಂಬತ್ತು. Eighty is the correct answer, option D. ಇದೇ ಥರ ಭಾಗಾಕಾರ ಬೇರೆ ಲೆಕ್ಕ ಕೊಟ್ಟರು ಕೂಡ ನೀವು ಮಾಡಬೇಕು. ನೆಕ್ಸ್ಟ್ ಈ ಕೆಳಗಿನ ಅವುಗಳಲ್ಲಿ ಸರಳ ಕೋನ ಅಂತ ಕೇಳಿದ್ದಾರೆ. ಸೊ ಸರಳ ಕೋನ ಯಾವುದು ಅಂತ ಕೇಳಿದ್ದಾರೆ. ಅರವತ್ತೈದು ಡಿಗ್ರಿ, ನೂರ ಎಂಬತ್ತು, ತೊಂಬತ್ತು, ಇನ್ನೂರ ಹತ್ತು. ಸೊ ನಿಮಗೆ ತೊಂಬತ್ತಕ್ಕಿಂತ ಕೆಳಗಿದ್ದರೆ ಅದು ಲಘು ಕೋನ, ಹಾಗಾಗಿ ಇದು ಬರಲ್ಲ. ನೂರ ಎಂಬತ್ತಕ್ಕೆ ಸಮ ಇದ್ದರೆ ಅದು ಸರಳ ಕೋನ, ತೊಂಬತ್ತು ಸಮ ಇದ್ದರೆ ಲಂಬ ಕೋನ, ನೂರ ಎಂಬತ್ತಕ್ಕಿಂತ ಜಾಸ್ತಿ ಇದ್ದರೆ ಸರಳಾಧಿಕ ಕೋನ. ಕ್ಲಿಯರ್ ಆಯಿತಾ? ಸೊ ಕೋನಗಳನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಸೊ ಭಿನ್ನರಾಶಿಯನ್ನು ಅವರೇ ಕೊಟ್ಟಿದ್ದಾರೆ ಉದಾಹರಣೆ. ಸೊ ಇಲ್ಲಿ ಎಷ್ಟಿದ್ದಾವೆ ಎಣಿಸ್ರಿ, one two three four five six seven eight, ಹೌದಲ್ಲ? ಸೊ ಟೋಟಲ್ ಏಯ್ಟು, ಅದರಲ್ಲಿ ಒಂದು ಬಣ್ಣ ಬಳಿದಿದ್ದಾರೆ ಅಂದರೆ ಆಪ್ಷನ್ ಬಿ ಎಂಟರಲ್ಲಿ ಒಂದು.
ನೆಕ್ಸ್ಟ್ ಗುಣಾಕಾರ ಲೆಕ್ಕವನ್ನು ಕೊಟ್ಟಿದ್ದಾರೆ. ಅದು ದಶಮಾಂಶ ಸಂಖ್ಯೆ ಇದ್ದಾಗ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಕಲಿಬೇಕು. ನೋಡಿ, ಈ ಥರ ಲೆಕ್ಕವನ್ನು ನೀವು ನೀಟಾಗಿ ಬರ್ಕೊಳ್ಳಿ. ಕಚ್ಚಾ ಕೆಲಸಕ್ಕಾಗಿ ಕೊಟ್ಟಿರ್ತಾರಲ್ಲ, ಅದರ ಅದನ್ನು ನೀವು ಬಳಕೆ ಮಾಡ್ಕೋಬೋದು. ಮುನ್ನೂರ ಇಪ್ಪತ್ತ ನಾಲ್ಕು ಬಿಂದು ಒಂದು ಗುಣಿಸು ನಾಲ್ಕು ಬಿಂದು ಮೂರು. ಸೊ ಬಿಂದುಗಳನ್ನು ಆಮೇಲೆ ನೋಡ್ಕೊಳ್ಳಿ, ದಶಮಾಂಶ ಚುಕ್ಕೆನ. ಮೂರಂದಲೇ ಮೂರು, ಮೂರು ನಾಲ್ಕು ಹನ್ನೆರಡಕ್ಕೆ ಎರಡು, ಒಂದು ದಶಕ ಮೂರೆರಡು ಆರು ಒಂದು ಏಳು, ಮೂರು ಮೂರಲೆ ಒಂಬತ್ತು. ನೆಕ್ಸ್ಟ್ ನಾಲ್ಕರಿಂದ ಗುಣಿಸಿರಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕು ಹದಿನಾರಕ್ಕೆ ಆರು, ದಶಕ ಒಂದು, ನಾಲ್ಕು ಎರಡು ಎಂಟು ಒಂದು ಒಂಬತ್ತು, ನಾಲ್ಕು ಮೂರಲೆ ಹನ್ನೆರಡು. ಸೊ ಕೂಡಿ ಮೂರು ನಾಲ್ಕು ಎರಡು ಆರು, ಹದಿನೈದಕ್ಕೆ ಐದು ಒಂದು, ಒಂಬತ್ತೆರಡು ಹದಿನೆಂಟು ಒಂದು ಒಂಬತ್ತು ಹತ್ತೊಂಬತ್ತು, ಮೂರು ಒಂದು. ಅಂದರೆ ಇಲ್ಲಿ ಎರಡು ಬಿಂದುಗಳನ್ನು ಚುಕ್ಕೆ ಬಿಟ್ಟು ನಾವು ಚುಕ್ಕೆ ಇಡಬೇಕಾಗತ್ತೆ. ಒಂದು ಸಾವಿರದ ಮುನ್ನೂರ ತೊಂಬತ್ತ ಐದು ಬಿಂದು ಆರು ಮೂರು, ಒಂದು ಸಾವಿರದ ಮುನ್ನೂರ ತೊಂಬತ್ತೈದು. ಎಸ್, ಇಲ್ಲಿದೆ ನೋಡಿ, ಆಪ್ಷನ್ ಡಿನಲ್ಲಿದೆ ಅದು. ಕರೆಕ್ಟ್ ಇದೆಯಾ ಒಮ್ಮೆ ಚೆಕ್ ಮಾಡಿ. ಮೂರು ನಾಲ್ಕು ಎರಡು ಆರು ಏಳು ಏಳು ಹದಿನಾಲ್ಕು ಒಂದು ಹದಿನೈದಕ್ಕೆ ಐದು. Yes yes this is correct answer. In case ನಿಮ್ಗೆ ಏನಾದರೂ ಡೌಟ್ ಅನಿಸಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ನೆಕ್ಸ್ಟ್ ಬಂದು ಪ್ರಶ್ನೆ, ಈ ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ. ದಶಮಾಂಶ ರೂಪದಲ್ಲಿ ಬರೀಬೇಕಂದ್ರೆ ಇದನ್ನು ಕಳೆದ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ಈ ಥರದ ಲೆಕ್ಕಗಳನ್ನು ಹೇಗೆ ಮಾಡೋದು ಅಂತ. ಇಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಒಂದು ಎರಡು ಅಂದರೆ ಎರಡು ಅಂಕಿ ಬಿಟ್ಟು ಒಂದು ಚುಕ್ಕಿ ಇಡಬೇಕು, ಹದಿನಾಲ್ಕು ಪಾಯಿಂಟ್ ಆರು ಒಂದು ಅಂತ. ಸೊ ಆಪ್ಷನ್ ಡಿನಲ್ಲಿದೆ ಉತ್ತರ. ಎಸ್, ಸರಿಯಾದ ಉತ್ತರ ಆಪ್ಷನ್ ಡಿ. ಒಬ್ಬ ವ್ಯಾಪಾರಿ ಬಳಿ ಅರವತ್ತೆಂಟು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಗೋಧಿ ಇರುತ್ತೆ. ಅದರಲ್ಲಿ ಒಬ್ಬ ಗ್ರಾಹಕನಿಗೆ ಹದಿನೈದು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಮಾರಾಟವನ್ನು ಮಾಡ್ತಾನೆ ಮತ್ತು ಇನ್ನೊಬ್ಬ ಗ್ರಾಹಕನಿಗೆ ಹದಿಮೂರು ಕೆ ಜಿ ಐನೂರು ಗ್ರಾಮ್ ಮಾರಾಟ ಮಾಡ್ತಾನೆ. ಹಾಗಾದರೆ ವ್ಯಾಪಾರಿ ಬಳಿ ಉಳಿದಿರುವಂತಹ ಗೋಧಿಯ ಪ್ರಮಾಣ ಎಷ್ಟು ಅಂತ. ಅರವತ್ತೆಂಟು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಇರುತ್ತೆ ಅವನ ಹತ್ರ. ಅದರಲ್ಲಿ ಅವನು ಹದಿನೈದು ಕೆ ಜಿ ಇನ್ನೂರೈವತ್ತು ಗ್ರಾಮನ್ನು ಮಾರಾಟ ಮಾಡ್ತಾನೆ ಒಬ್ಬರಿಗೆ. ಇನ್ನೂರೈವತ್ತು ಗ್ರಾಮ್ ತೆಗೆದುಬಿಡಿ, ಓಕೆನಾ? ಅರವತ್ತೆಂಟು ಕೆ ಜಿ ಉಳಿತು. ಅದರಲ್ಲಿ ಹತ್ತು ಕೆ ಜಿ ತೆಗೆದುಬಿಡಿ, ಹದಿನೈದು ಐತಲ್ಲ, ಅದನ್ನು ನಾನು ಹತ್ತು ಪ್ಲಸ್ ಐದು ಅಂತ ತಿಳ್ಕೊತೀನಿ. ಆವಾಗ ಹತ್ತು ಕೆ ಜಿ ತೆಗೆದ್ರೆ ಅರವತ್ತೆಂಟರಾಗ ಹತ್ತು ಹೋದರೆ, ಹಾಗೆ ಬಾಯ್ಲೆಕ್ಕ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಎಪ್ಪತ್ತೆಂಟು, ಎಪ್ಪತ್ತೆಂಟರಾಗೆ ಐದು ಹೋದರೆ ಎಪ್ಪತ್ತ ಮೂರು, ಅಲ್ಲ ಸಾರಿ, ಅರವತ್ತೆಂಟರಲ್ಲಿ ಹತ್ತು ಹೋದರೆ ಐವತ್ತೆಂಟು, ಐವತ್ತೆಂಟರಲ್ಲಿ ಮತ್ತೆ ಐದು ಹೋದರೆ ಐವತ್ತ ಮೂರು ಕೆ ಜಿ ಅಷ್ಟೇ ಉಳೀತು, ಗ್ರಾಮೆಲ್ಲ ಇಲ್ಲ. ಮತ್ತು ಅದರಲ್ಲಿ ಹದಿಮೂರು ಕೆ ಜಿ ತೆಗಿಬೇಕು. ಹ್ಞೂ ಹದಿಮೂರು ಕೆ ಜಿ ಅಂದರೆ ಫಸ್ಟ್ ಮೂರು ಕೆ ಜಿ ತೆಗೀರಿ, ಐವತ್ತು ಕೆ ಜಿ, ಮತ್ತು ಹತ್ತು ಕೆ ಜಿ ತೆಗೀರಿ, ನಲವತ್ತು ಕೆ ಜಿ. ನಲವತ್ತು ಕೆ ಜಿ ಮತ್ತೆ ಒಂದು ಐನೂರು ಗ್ರಾಮ್ ತೆಗೆದ್ರೆ ನಲವತ್ತು ಕೆ ಜಿಯಲ್ಲಿ ಅರ್ಧ ಕೆ ಜಿ ಹೋದರೆ ಮೂವತ್ತೊಂಬತ್ತುವರೆ ಬರುತ್ತೆ. ಮೂವತ್ತೊಂಬತ್ತು ಕೆ ಜಿ ಐನೂರು ಗ್ರಾಮ್ ಅಂತ. ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಲೆಕ್ಕ ಹಾಕಿ, ಬಟ್ ನಾನು ಈ ಥರ ನಿಮ್ಗೆ ಈಸಿ ಆಗಲಿ ಅಂತ ಲೆಕ್ಕ ಹಾಕಿದ್ದೀನಿ. ಅಥವಾ ನೀವು ಪೂರ್ತಿ ಬರ್ಕೊಂಡು ಗ್ರಾ ಕೆ ಜಿ ಕೆಳಗಡೆ ಕೆ ಜಿ, ಗ್ರಾಮ್ ಕೆಳಗಡೆ ಗ್ರಾಮು ಹದಿನೈದು ಕೆ ಜಿದು ಫಸ್ಟು, ಆಮೇಲೆ ಹದಿಮೂರು ಕೆ ಜಿದು ಬರ್ಕೊಂಡು ಕೂಡಿ ಆಮೇಲೆ ಇದರಲ್ಲಿ ಕಳಿಬೋದು. So then you will get the correct answer. ಅದರಲ್ಲೂ ಕೂಡ ನಿಮಗೆ ಸರಿಯಾದ ಉತ್ತರ ಬರುತ್ತೆ ಅಂತ ಹೇಳ್ತಾ, ಸೊ ಇದಿಷ್ಟು ಎರಡು ಸಾವಿರದ ಇಪ್ಪತ್ತ್ಮೂರರ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆ ಗಣಿತ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಸಾಕು ನನಗೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋವನ್ನು ಮಾಡಲಿಕ್ಕೆ ನಾನು ಇನ್ನಷ್ಟು ಸೋರ್ಸ್ಗಳನ್ನು ಕಲೆಕ್ಟ್ ಮಾಡಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ಯಾವುದೇ ಹಣ ನೀವು ಕೊಡಬೇಕಾಗಿಲ್ಲ, ಎಲ್ಲ ಉಚಿತ ತರಗತಿಗಳು. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ನೀವು ಕೂಡ ವಾಚ್ ಮಾಡಿ, ಲೆಕ್ಕಗಳನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತಾ, ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಅಂತ ಏನಿಲ್ಲ, mathematics is a its own language, ಅದೇ ಒಂದು ಲ್ಯಾಂಗ್ವೇಜ್ ಆಗಿರುತ್ತೆ. ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಪೋಷಕರೊಟ್ಟಿಗೆ ಇಲ್ಲೆಲ್ಲ ಲೆಕ್ಕಗಳನ್ನು ಮತ್ತೊಮ್ಮೆ ಮಾಡಿ ಒಂದ್ಸರಿ ಅವರಿಗೆ ತೋರಿಸಿ ವೆರಿಫೈ ಮಾಡಿ. ಸಾಧ್ಯವಾದರೆ ನನಗೂ ಕೂಡ ಅದನ್ನು ವಾಟ್ಸಪ್ನಲ್ಲಿ ಕಳಿಸ್ಕೊಡಿ. Eight one two three WhatsApp number ಈ ಥರ ಇದೆ, eight one two three double four one double two six. So WhatsApp number ನೀವು ಎಷ್ಟು ಲೆಕ್ಕಗಳನ್ನು ಮಾಡಿದ್ದೀರ ಅಂತ ನಾನು ಕೂಡ ನೋಡ್ತೇನೆ. ಧನ್ಯವಾದಗಳು.